ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ನಿಮ್ಮೆಲ್ಲರಿಗೂ ಕೂಡ ನಮ್ಮ ರಕ್ಷಕನೂ ಒಡೆಯನಾಗಿರುವಂಥ ಯೇಸು ಸ್ವಾಮಿಯ ಶ್ರೇಷ್ಠವಾದಂಥ ನಾಮದಲ್ಲಿ ಈ ಸಂದೇಶವನ್ನು ಕೇಳಲಿಕ್ಕೆ ಬಂದಂಥ ನಿಮ್ಮೆಲ್ಲರನ್ನು ಕೂಡ ಪ್ರೀತಿಯಿಂದ ಆಹ್ವಾನಿಸುವಂಥವನಾಗಿದ್ದೇನೆ ಪ್ರಿಯರೇ. ಈ ದಿನ ನಾವು ಧ್ಯಾನ ಮಾಡಲಿಕ್ಕಿರುವಂಥ ವೇದ ಭಾಗವು ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 8ನೇ ವಚನ ಪ್ರಿಯರೇ. ನನ್ನ ಕರ್ತನಾದ ಕ್ರಿಸ್ತ ಯೇಸುವನ್ನು ಅರಿಯುವುದೇ ಅತಿ ಶ್ರೇಷ್ಠವೆಂದು ತಿಳಿದು ನಾನು ಎಲ್ಲವನ್ನು ನಷ್ಟವೆಂದೆಣಿಸುತ್ತೇನೆ ಮತ್ತು ಆತನ ನಿಮಿತ್ತವಾಗಿ ಎಲ್ಲವನ್ನು ಕಳಕೊಂಡು ಕಸವೆಂದೆಣಿಸುತ್ತೇನೆಂಬುದಾಗಿ ಪೌಲನು ಹೇಳುವಂಥವನಾಗಿದ್ದಾನೆ ಪ್ರಿಯರೇ. ಯಾಕೆ ಈ ಮಾತನ್ನ ಪೌಲನು ಹೇಳುವಂಥವನಾಗಿದ್ದಾನೆ ಎಂಬುದಾಗಿ ನೀವು ಕೇಳುವುದಾದರೆ, ನನಗೊಂದು ಗುರಿ ಇದೆ, ನನಗೊಂದು ಗಮ್ಯವಿದೆ, ಆ ಗಮ್ಯಕ್ಕೆ ನಾನು ಸೇರುತ್ತೇನೆ, ಆ ಗುರಿಯನ್ನು ನಾನು ತಲುಪುತ್ತೇನೆ ಎಂಬುದಾಗಿ ತಿಳಿದುಕೊಂಡು ನಂಬಿಕೆಯಿಂದ ಕ್ರಿಸ್ತನ ನಿಮಿತ್ತವಾಗಿ, ಸುವಾರ್ತೆಯ ನಿಮಿತ್ತವಾಗಿ, ದೇವರ ನಿಮಿತ್ತವಾಗಿ ಈ ಲೋಕದಲ್ಲಿ ಕಷ್ಟಗಳು ಬಂದರು, ಶ್ರಮಗಳು ಎದುರಾದರು, ಸಂಕಟಗಳು ಬಂದರೂ ಕೂಡ ಎಲ್ಲವನ್ನು ಕೂಡ ಸಹಿಸಿಕೊಂಡು, ತಾಳಿಕೊಂಡು, ಅನುಭವಿಸಿ ಅವುಗಳನ್ನು ಕಸಕ್ಕೆ ಸಮ ಎಂಬುದಾಗಿ ಹೇಳುವಂಥವನಾಗಿದ್ದಾನೆ ಪ್ರಿಯರೇ. ಯಾಕೆ ಗೊತ್ತಾ? ನಾನು ಮುಂದೆ ಹೊಂದಲಿಕ್ಕಿರುವಂಥ ಆ ನಿತ್ಯ ಜೀವಕ್ಕಿಂತ ಇವ್ಯಾವು ಕೂಡ ನನಗೆ ದೊಡ್ಡದಲ್ಲ. ಆದರೆ ಇಂದು ಅನೇಕ ಸೇವಕರು ಮಾಡಿದಂಥ ಸೇವೆಯ ಕುರಿತಾಗಿ ಬೊಬ್ಬೆ ಹೊಡೆಯುವಂಥವರಾಗಿದ್ದಾರೆ. ನಾನು ಕಾಲ್ನಡಿಗೆ ಸೇವೆ ಮಾಡಿದ್ದೀನಿ, ನಾನು ಸೈಕಲ್ ಸೇವೆ ಮಾಡಿದ್ದೀನಿ. ನೀನು ಮಾಡಿದಂಥ ಸೇವೆಗೆ ದೇವರು ನಿನಗೆ ಪ್ರತಿಫಲವನ್ನು ಕೊಡುವಂಥವನಾಗಿರ್ತಾನೆ. ಪ್ರಿಯ ಸೇವಕನೇ, ಯಾಕೆ ಹೊಗಳಿಕೊಳ್ತಾ ಇದೀಯ ನಿನ್ನ ಸೇವೆ ವಿಷಯದಲ್ಲಿ? ಹಾಗಾದರೆ ಅಪೊಸ್ತಲನಾಗಿರುವಂಥ ಪೌಲನು ಕೂಡ ಹೊಗಳಿಕೊಳ್ಬೇಕಲ್ವೇ? ಆದರೆ ಅಪೊಸ್ತಲನಾಗಿರುವಂಥ ಪೌಲನಲ್ಲಿ ಹೊಗಳಿಕೊಳ್ತಾ ಇಲ್ಲ. ದೀನ ಮನಸ್ಸಿನಿಂದ ತಗ್ಗಿಸಿಕೊಂಡು ತನ್ನ ಜೀವನದ ಮೂಲಕವಾಗಿ, ತನ್ನ ದೇಹದ ಮೂಲಕವಾಗಿ, ತಾನಿನ್ನೂ ಮಾಡಬೇಕೆಂದಿರುವ ಸೇವೆಯ ಮೂಲಕವಾಗಿ ದೇವರನ್ನೇ ಹೆಚ್ಚಿಸಬೇಕೆಂಬುದಾಗಿ ಇಷ್ಟಪಡುವಂಥವನಾಗಿದ್ದಾನೆ. ನಾವುಗಳು ಕೂಡ ಪೌಲನಿಂದ ಕಲಿತುಕೊಂಡು ಇಂತಹ ಸರಳವಾದಂಥ ಸೇವೆಯನ್ನು, ಸರಳವಾದಂಥ ಜೀವನವನ್ನು ನಡೆಸುವುದಕ್ಕಾಗಿ ನಾವು ಪ್ರಾರಂಭಿಸುವಂಥವರಾಗಿರಬೇಕು. ಅದೇ ರೀತಿಯಾಗಿ ನಾವು ನೋಡುವಾಗ ಮತ್ತಾಯನ ಬರೆದ ಸುವಾರ್ತೆ 3ನೇ ಅಧ್ಯಾಯ 11ನೇ ವಚನದಲ್ಲೂ ಕೂಡ ಯೋಹಾನನು ಒಂದು ಮಾತನ್ನು ಹೇಳ್ತಾನೆ. ಯೋಹಾನನು ಯೇಸುವಿನಿಗಿಂತ 6 ತಿಂಗಳ ದೊಡ್ಡವನಾದರೂ ಕೂಡ ಯೋಹಾನನು ಹೇಳುವಂಥ ಮಾತೇನೆಂದರೆ, ಪ್ರೇರೆ, ನಾನು ಆತನ ಕೆರಗಳನ್ನು ಹೋರ್ಲಿಕ್ಕೂ ಕೂಡ ಯೋಗ್ಯನಲ್ಲ, ಆತನೇ ವೃದ್ಧಿಯಾಗಬೇಕು, ನಾನು ಕಡಿಮೆಯಾಗಬೇಕೆಂಬುದಾಗಿ. ನಾವು ನಮ್ಮ ಜೀವಿತದಲ್ಲಿ ಇಂಥ ಮಾತನ್ನು ಹೇಳಲಿಕ್ಕೆ ಸಾಧ್ಯನಾ? ಇಲ್ವಲ್ಲ. ಅವನ್ಯಾರು ನನಗೆ ಹೇಳಲಿಕ್ಕೆ, ಇವನ್ಯಾರು ನನಗೆ ಹೇಳಲಿಕ್ಕೆ? ಯಾವುದಾದ್ರೂ ಒಂದು ಒಳ್ಳೆಯ ವಿಷಯಗಳನ್ನು ಹೇಳಲಿಕ್ಕೆ ಬಂದಾಗ ಅಥವಾ ಆ ಒಂದು ಒಳ್ಳೆಯ ಆಲೋಚನೆಗಳನ್ನ ತೆಗೆದುಕೊಳ್ಳಿಕ್ಕೆ ಯಾಕೆ ನಿನ್ನಿಂದ ಆಗ್ತಾ ಇಲ್ಲ?
ಆಲೋಚನೆ ಮಾಡು. ತಗ್ಗಿಸಿಕೊಳ್ಳುವಂಥ ಜೀವನವನ್ನು ನಾವು ಕಲಿತುಕೊಳ್ಳುವಂಥವರಾಗಿರಬೇಕು. ಸರಳ ಸೇವೆಯನ್ನು ಮಾಡುತ್ತಾ ಕ್ರಿಸ್ತನನ್ನು ಮಹಿಮೆಪಡಿಸುವಂಥವರಾಗಿರಬೇಕು. ಪ್ರಿಯ ವಿಶ್ವಾಸಿಗಳೇ, ಪ್ರಿಯ ಆತ್ಮೀಯ ಸೇವಕರೇ, ನೀವು ನಿಮ್ಮ ಜೀವಿತದಲ್ಲಿ ಯಾವ ಸ್ಥಿತಿಯಲ್ಲಿದ್ದರೂ, ಯಾವ ಸ್ಥಾನದಲ್ಲಿದ್ದರೂ, ಯಾವ ಪದವಿಯಲ್ಲಿದ್ದರೂ ಕೂಡ ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ ತಗ್ಗಿಸಿಕೊಳ್ಳುವುದನ್ನು ನೀವೆಂದಿಗೂ ಕೂಡ ಮರೆಯದಿರ್ರಿ. ದೇವರ ವಾಕ್ಯ ಹೇಳುವಂಥದ್ದಾಗಿದೆ, ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ ನಿಮ್ಮನ್ನು ನೀವು ತಗ್ಗಿಸಿಕೊಳ್ಳಿರಿ, ತಕ್ಕ ಕಾಲದಲ್ಲಿ ನಿಮ್ಮನ್ನು ಮೇಲಕ್ಕೆ ತರುವನೆಂಬುದಾಗಿ. ನಾವು ಅಂದ್ಕೊಳ್ತೇವೆ ತಕ್ಕ ಕಾಲ ಎಂಬುದಾಗಿ. ಆಲೋಚನೆ ಮಾಡುವಾಗ ನಾವು ಅಂದುಕೊಳ್ಳುವಂಥ ಕಾಲವಲ್ಲ ಸ್ವಾಮಿ, ನಮ್ಮ ವಿಷಯದಲ್ಲಿ ದೇವರು ಅಂದುಕೊಳ್ಳುವಂಥ ಕಾಲದಲ್ಲಿ ತಕ್ಕ ಸಮಯದಲ್ಲಿ ದೇವರು ನಮಗೆ ಪ್ರತಿಫಲವನ್ನು ಕೊಡುವಂಥವನಾಗಿರ್ತಾನೆ. ದೇವರು ನಮ್ಮನ್ನು ಹೆಚ್ಚಿಸುವಂಥವನಾಗಿರ್ತಾನೆ. ದೇವರು ನಮ್ಮನ್ನು ಘನಪಡಿಸುವಂಥವನಾಗಿರ್ತಾನೆ. ಪ್ರತಿಯೊಂದು ಕಾರ್ಯಕ್ಕೂ ಕಾಲವು ಕ್ಲುಪ್ತವಾಗಿದೆ ಎಂಬುದಾಗಿ ನೀನು ಮರೆಯಬೇಡ. ಸರಳವಾದಂಥ ಸೇವೆಯನ್ನು ಮಾಡುತ್ತಾ ದೇವರನ್ನು ಮಹಿಮೆ ಪಡಿಸೋಣ. ಮತ್ತೊಂದು ಮಾತನ್ನು ಹೇಳಬೇಕಾದ್ರೆ ಪ್ರೇರೆ, ಯೇಸು ಕ್ರಿಸ್ತನು ಕೂಡ ದೇವರಿಗೆ ಸರಿಸಮಾನನೆಂಬ ಪದವಿಯನ್ನು ಬಿಡಲೊಲ್ಲದೆ ತನ್ನನ್ನು ತಾನು ತಗ್ಗಿಸಿಕೊಂಡು, ತನ್ನನ್ನು ತಾನು ಬರಿದು ಮಾಡಿಕೊಂಡು, ಈ ಲೋಕಕ್ಕೆ ದಾಸನ ರೂಪವನ್ನು ಧರಿಸಿಕೊಂಡು ಶಿಲುಬೆಯ ಮರಣವನ್ನು ಹೊಂದುವಷ್ಟು ವಿಧೇಯನಾದನೆಂಬುದಾಗಿ ನಾವು ನೋಡುತ್ತೇವೆ ಪ್ರಿಯರೇ. ಎಷ್ಟು ದೀನತ್ವ, ಎಷ್ಟು ತಗ್ಗಿಸಿಕೊಳ್ಳುವಿಕೆ ದೇವರಿಂದ ನಾವು ಕಲಿಯಬೇಕು. ಸಂತ ಭಕ್ತರಿಂದ, ಸರಳವಾದಂಥ ಜೀವನವನ್ನು, ಸರಳವಾದಂಥ ಸೇವೆಯನ್ನು ಮಾಡಿದಂಥ ಸೇವಕರಿಂದ, ಭಕ್ತರಿಂದ ನಾವು ಕಲಿಯಬೇಕು ಇಂತಹ ಸೇವೆಗಳನ್ನು, ಇಂತಹ ಜೀವನಗಳನ್ನು. ಸರಳವಾದಂಥ ಜೀವನವನ್ನು, ಸರಳವಾದಂಥ ಸೇವೆಯನ್ನು ಮಾಡುತ್ತಲೇ ಕ್ರಿಸ್ತನು ನಮ್ಮೆಲ್ಲರಿಗೂ ಕೂಡ ಮಾದರಿಯನ್ನು ತೋರಿಸಿ ಹೋಗಿದ್ದಾನೆ ಆತನು. ನಾವು ಆತನನ್ನೇ ಮುಂದಿಟ್ಟುಕೊಂಡು ಸರಳವಾಗಿ ತಗ್ಗಿಸಿಕೊಂಡು ನಾವು ಮುಂದಕ್ಕೆ ಸಾಗುವಂಥವರಾಗಿರಬೇಕು. ನೀನು ನಿನ್ನ ಜೀವಿತದಲ್ಲಿ ಎಷ್ಟು ದೇವರ ಕೆಳಗೆ ತಗ್ಗಿಸಿಕೊಂಡು ಮುಂದಕ್ಕೆ ಸಾಗುವಂಥವನಾಗಿರ್ತೀಯೋ, ನಿನ್ನ ಜೀವಿತದಲ್ಲಿ ಅಷ್ಟು ಅಭಿವೃದ್ಧಿಯನ್ನು ನೀನು ಕಾಣುವಂಥವನಾಗಿರ್ತೀಯ ಎಂಬುದಾಗಿ ನೀನು ಮರೆಯಬಾರದು. ಸತ್ಯವೇದದಲ್ಲಿರುವಂಥ ಅನೇಕವಾದಂಥ ಭಕ್ತರು, ಅಪೊಸ್ತಲರು ತಮ್ಮನ್ನು ತಾವು ತಗ್ಗಿಸಿಕೊಂಡು ಸರಳವಾದಂಥ ಸೇವೆಯನ್ನು ಮಾಡುತ್ತಾ, ಸರಳ ಜೀವನವನ್ನು ನಡೆಸುತ್ತಾ ಇವತ್ತು ನಮ್ಮೆಲ್ಲರೂ ಕೂಡ ಮಾದರಿಯಾಗಿದ್ದಾರೆ. ಅವರ ಹೆಸರುಗಳು ಇಂದಿಗೂ ಕೂಡ ಚಿರಸ್ಮರಣೀಯವಾದಂಥ ರೀತಿಯಲ್ಲಿ ನಾವು ಮಾತನಾಡಿಕೊಳ್ಳುವಂಥವರಾಗಿದ್ದೇವೆ. ಯಾಕೆ ಗೊತ್ತಾ? ಅವರ ಹೆಸರುಗಳು ಇಂದಿಗೂ ಕೂಡ ಚರಿತ್ರೆಗಳಲ್ಲಿ ಅಳಿದು ಹೋಗಲಾರದಂಥ ಇತಿಹಾಸವನ್ನು ಸೃಷ್ಟಿ ಮಾಡಿ ಹೋಗಿದ್ದಾರೆ. ನಾವು ಇಂಥವ್ರನ್ನ ಮುಂದಿಟ್ಟುಕೊಂಡು, ಇಂಥವರ ಮಾದರಿಯನ್ನು ಕಲಿತುಕೊಂಡು, ಇಂತಹ ಮಾದರಿಯ ಜೀವನವನ್ನು ನಾವು ಕೂಡ ಆರಂಭಿಸಬೇಕು, ನಡೆಸಬೇಕೆಂಬುದಾಗಿ ದೇವರು ನಮ್ಮಿಂದ ಆತನು ಬಯಸುವಂಥವನಾಗಿದ್ದಾನೆ.